ಗಾಣಸಿರಿ ಸರ್ಕಲ್ಗೆ ಸಿದ್ದಲಿಂಗ ಶ್ರೀಗಳಿಂದ ಭೂಮಿ ಪೂಜೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಸಂಗಮ್ ಲಾಡ್ಜ್ ಹತ್ತಿರ ನಿರ್ಮಾಣಗೊಳ್ಳಲಿರುವ ಸಜ್ಜನ ಸಮಾಜ ಬಾಂಧವರ ಗಾಣಸಿರಿ ಸರ್ಕಲ್ಗೆ ಖಾಸ್ಗತೇಶ್ವರ ಮಠದ ಪರಮಪೂಜ್ಯ ಶ್ರೀ ಸಿದ್ದಲಿಂಗ ದೇವರು ಬುಧವಾರ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸಜ್ಜನ ಸಮಾಜ ಬಾಂಧವರು ಪಟ್ಟಣದ ಎಲ್ಲ ಸಮಾಜದವರೊಂದಿಗೆ ಬೆರೆತು ಬಾಳುವವರಾಗಿದ್ದಾರೆ. ಇಂದು ಅವರ ಈ ಸರ್ಕಲ್ಗೆ ಭೂಮಿ ಪೂಜೆ ನೆರವೇರಿಸಿದ್ದು ಸಂತೋಷದ ವಿಷಯವಾಗಿದೆ ಎಂದರು.
ಸರ್ವಪ್ರಥಮ ಖಾಸ್ಗತನ ಹೃದಯದಲ್ಲಿ ಸ್ಮರಿಸಿ
ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರಾದ ಮುತ್ತಪ್ಪ ಚಮಲಾಪುರ್, ಪರಶುರಾಮ್ ತಂಗಡಗಿ, ಜಯಸಿಂಗ್ ಮೂಲಿಮನಿ, ಸಮಾಜದ ಅಧ್ಯಕ್ಷ ಪ್ರಕಾಶ್ ಸಜ್ಜನ್, ಉಪಾಧ್ಯಕ್ಷ ತಿಪ್ಪಣ್ಣ ಸಜ್ಜನ್, ಪ್ರಕಾಶ್ ಹಾಜೇರಿ, ಮುರುಗೆಪ್ಪ ಸರ್ಶೆಟ್ಟಿ, ವಿಜಯ್ ಸಿಂಗ್ ಹಾಜೇರಿ, ಮಹಾಂತೇಶ್ ಮುರಾಳ್, ಮಾನಸಿಂಗ್ ಕೊಕಟ್ನೂರ್ ಮತ್ತಿತರರು ಉಪಸ್ಥಿತರಿದ್ದರು.
ತಾಳಿಕೋಟೆಯ ಪ್ರತಿಷ್ಠಿತವಾದಂತಹ ಅನುಭಾವ ಅನುಭವ ಹೊಂದಿರುವಂತಹ ನೂರು ಹಿರಿಯ ಪರಂಪರೆಯನ್ನು ಹೊಂದಿರುವಂತಹ ಸಮಾಜ ಅಂತಂದ್ರ ಸಮಾಜ. ಎಲ್ಲರೂ ಒಗ್ಗಟ್ಟಾಗಿ ಪ್ರತಿಯೊಬ್ಬರಿಗೂ ಒಳಿತನ್ನ ಬಯಸುವ ಸಮಾಜ. ಸದಾ ಯಾವುದೇ ಕಾರ್ಯಗಳಾಗಲಿ, ಮಠ, ಮಂದಿರ, ಮಸೀದಿ ಮಸೀದಿ ಎಲ್ಲದಕ್ಕೂ ನಾವೆಲ್ಲ ಒಂದು ಅಂತ ಕರೆ ಕೊಡುವ ಸಜ್ಜನ ಸಮಾಜ. ಆ ಗಾಣಿಗ ಸಮಾಜದ ಒಂದು ನೂತನವಾದ ಸರ್ಕಲ್ ಅನ್ನ ಉದ್ಘಾಟನೆ ಇವತ್ತು ವಿದ್ಯುತ್ ಪೂಜೆ ಎಲ್ಲ ಉದ್ಘಾಟನೆ ಮಾಡಿದ್ದು. ಇದು ಏನ್ ತೋರಿಸ್ತೈತಿಯಪ್ಪ ಅಂತಂದ್ರ ಒಗ್ಗಟ್ಟಾಗಿರುವುದರಿಂದ ಊರಿಗೆ ಒಳಿತಾಗ್ತೈತಿ ಅಂತ ಇದು ತೋರಿಸ್ತದ. ಆ ಒಳಿತು ದಾರಿ ಒಳಗ ನಮ್ಮೆಲ್ಲ ಬಳಗದವರೆಲ್ಲರೂ ಇದಕ್ಕೆ ಮುಂದಾಗ್ಲಿ. ಬಹುಬೇಗ ನಾವೆಲ್ಲರೂ ಇಲ್ಲೊಂದು ಗಾಣಿಗ ಸಮಾಜದ ಪ್ರತಿಷ್ಠಿತ ಮೂರ್ತಿಯನ್ನ, ಸರ್ಕಲ್ ಅನ್ನ ನೋಡುವಂತವ್ರು ನಾವೆಲ್ಲ ಆಗೋಣ. ಗಾಣಸಿರಿ ಸರ್ಕಲ್ ಅನ್ನ ನೋಡುವಂತವ್ರು ನಾವು ಆಗೋಣ. ಕಣ್ ತುಂಬಿಕೊಂಡು ಇಲ್ಲೆಲ್ಲ ಊರಿನ ಸಣ್ಣ ಹುಡುಗರೆಲ್ಲ ಹೋದಾಗ ಏನಿದು, ಇದ್ರ ಹಿನ್ನೆಲೆ ಏನು ಅಂತ ಅವರಿಗೂ ಯೋಚನೆ ಬರುವ ಹಾಗೆ ಇಲ್ಲೊಂದು ನಿರ್ಮಾಣ ಆಗ್ಲಿ. ಸದಾ ನಿಮಗಂತರೂ ಖಾಸ್ಕತಪ್ಪಂದು ಯಾವಾಗ್ಲೂ ಆಶೀರ್ವಾದ ಇದ್ದೇ ಇದೆ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಖಾಸ್ಕತಪ್ಪನಿಗೆ ಮಠ ಆಗ್ಲಿ, ಮಂದಿರ, ಸಮಾಜ ಸ್ವಾರ್ಥ ಇಲ್ದೇನೆ ಸಮಾಜಕ್ಕಾಗಿ ದುಡಿಯೋ ಎಲ್ಲ ಸಮಾಜದವರು ಗಾಣಸಿರಿ ಅದ್ಭುತವಾದ ಸರ್ಕಲ್ ನಿರ್ಮಾಣಗೊಳ್ಳಿ. ಇಲ್ಲೆಲ್ಲರಿಗೂ ಖಾಸ್ಗತನ ಆಶೀರ್ವಾದ ಇರ್ಲಿ. ಎಲ್ಲ ಸಮಾಜದವರಿಗೆ ಆರೋಗ್ಯ, ಐಶ್ವರ್ಯ ಅಜ್ಜ ಕೊಡ್ಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಶರಣಾರ್ಥಿ.